ಏನ್ ಪ್ಲಾನ್ ಯಾವ
ಇಲ್ಲ, ನಾಳೆ ಟೆಂಟೇಟಿವ್ ಆಗಿ ನಮ್ಮ ಅಧ್ಯಕ್ಷರು ತೀರ್ಮಾನ ಮಾಡಿದರು, ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಹೈಕಮಾಂಡ್ನವ್ರಿಗೂ ಕೂಡ ತಿಳಿಸಿ ನಾವು ರಾಜ್ಭವನ್ ಚಲೋ ಅಂತೇಳಿ MLAಗಳು, MLCಗಳು ಮತ್ತು ಸಂಸದರು ಎಲ್ಲರೂ ಕೂಡ ಹೋಗಿ ಅವರಿಗೆ ರೆಪ್ರೆಸೆಂಟೇಷನ್ ಕೊಡಬೇಕು ಹಾಗೆ ಅಂತೇಳಿ, ನೀವು ಕಾನೂನು ಬಾಹಿರವಾಗಿ ತೀರ್ಮಾನಗಳನ್ನು ತಗೊಂಡಿದ್ದೀರಾ ಅಂತೇಳಿ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಅದನ್ನು ನಾವು ನಾಳೆ ಕನ್ಫರ್ಮ್ ಮಾಡಬೇಕು ಅಧ್ಯಕ್ಷರು.
ರಾಜಭವನಕ್ಕೆ ಅಲೋ ಮಾಡ್ತಾರಾ ಸರ್? ಅಪಾಯಿಂಟ್ಮೆಂಟ್ ತಗೊಂಡಿದ್ದೀರಾ? ಯಾವ ರೀತಿ?
ಗೊತ್ತಿಲ್ಲ, ನಾವೆಲ್ಲ ಹೋಗ್ತೀವಿ, ಹೋಗಿ ಅಪಾಯಿಂಟ್ಮೆಂಟ್ ಕೇಳ್ತೀವಿ ಅವ್ರಿಗೆ. ಅವರು ಬಹುಶಃ ಎಲ್ಲರನ್ನೂ ಕರೆಯೋದಿಲ್ಲ, ಸಾಮಾನ್ಯವಾಗಿ ಎಲ್ಲರನ್ನೂ ಕರೆಯೋದಿಲ್ಲ, ಯಾರನ್ನಾದರೂ ರೆಪ್ರೆಸೆಂಟೇಟಿವ್ಸ್ ಕರೀತಾರೆ, ಅಥವಾ ಅವರು ಒಳಗಡೆ ಎಲ್ಲರನ್ನೂ ಕರೆದು ಮಾತಾಡಿದರೆ ಕೂಡ ಆಗ್ಬೋದು. ಅವ್ರು ಏನು ಮಾಡ್ತಾರೋ ಅವರ ನಡೆ ನಮ್ಗೆ ಗೊತ್ತಾಗಲ್ಲಲ್ಲ.
ಪೆಂಡಿಂಗ್ ಇರೋದ್ರ ಪ್ರಾಸಿಕ್ಯೂಷನ್ ಮಾಡಿ ಅನ್ನುವಂಥದ್ದು ಸರ್. ಕಾನೂನಾತ್ಮಕವಾಗಿ ಏನಾದ್ರು ಅವಕಾಶ ಇದೆ ಸರ್ಕಾರಗಳಿಗೆ ಈ ತರದ ತೀರ್ಮಾನ ಮಾಡಲಿಕ್ಕೆ?
ಅಲ್ಲ, ನಾವು ತೀರ್ಮಾನ ಅಂದರೆ ನಾವು ಕ್ಯಾಬಿನೆಟ್ಟಲ್ಲಿ ನೀವು ಏನು ಶೋಕಾಸ್ ನೋಟಿಸ್ ಕೊಟ್ಟಿರೋದೇ ತಪ್ಪು ಅಂತೇಳಿ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ವಿ. ಕ್ಯಾಬಿನೆಟ್ಟಿಗೆ ಅಧಿಕಾರ ಇದೆ, the government can advise the governor. ಅದನ್ನು ಅಡ್ವೈಸರಿ ನಾವು ಅಡ್ವೈಸ್ ಮಾದರಿ ಕಳಿಸ್ಕೊಟ್ಟಿದ್ದೇವೆ. ಅದಕ್ಕೆ ಸುಮ್ಮನೆ ಒಂದು ಕಾಗದ ಏನು ಬರೆದಿಲ್ಲ ನಾವು, ಅದಕ್ಕೆ ಬೇಕಾದಂಥ ಎಲ್ಲ ಪುರಾವೆಗಳನ್ನು ಕೂಡ ನಾವು ಅದರಲ್ಲಿ ನಮೂದನೆ ಮಾಡಿ ಕಳಿಸಿದ್ದೇವೆ. ಕಳಿಸಿ ಅದಕ್ಕೂ ಕೂಡ ಅವರು ಏನು ಗಣನೆಗೆ ತಗೊಂಡಲಿಲ್ಲ. ಹಾಗಾಗಿ ಈಗ ಕೋರ್ಟಿನ ಮೊರೆಯನ್ನು ಹೊಕ್ಕಿದ್ದೇವೆ, ನ್ಯಾಯಾಲಯದ ಮೊರೆ ಹೊಕ್ಕಿದ್ದೇವೆ. ಅದು ಏನು ತೀರ್ಮಾನ ನಿನ್ನೆನೂ ತಾವೆಲ್ಲ ನೋಡಿದ್ರಿ, ನಿನ್ನೆನೂ ಕೂಡ ಆರ್ಗ್ಯುಮೆಂಟ್ಸ್ಗಳಾಗಿದೆ. ನಾಳೆ ಕಂಟಿನ್ಯೂ ಆಗುತ್ತೆ ಆರ್ಗ್ಯುಮೆಂಟ್ಸು. ಅಂತಿಮವಾಗಿ ಏನು ತೀರ್ಮಾನ ಬರುತ್ತೆ ನೋಡಬೇಕು. ಆದರೆ ನಾವು ಗವರ್ನರ್ ಅವರಿಗೆ ತಿಳಿಸ್ಬೇಕಲ್ಲ, ಅದಕ್ಕೆ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೇವೆ. ಒಂದು, ಇಡೀ ರಾಜ್ಯದಲ್ಲಿ ನಮ್ಮ ಪೊಲಿಟಿಕಲಿ, ಯಾಕೆಂದರೆ ಇದು ಪೊಲಿಟಿಕಲ್ ಇದಕ್ಕೆ ಟರ್ನ್ ಆಗಿಬಿಟ್ಟಿದೆ. ನಾವೇನೇ ನ್ಯಾಯಾಲಯ ಮತ್ತೊಂದು ಅಂದರೂ ಕೂಡ ಅದು ಪೊಲಿಟಿಕಲ್ ಆಗಿದೆ. ಹಾಗಾಗಿ ನಮ್ಮ ಕಾಡರ್ ಏನಿದೆ ಅವರೆಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ಪ್ರೊಟೆಸ್ಟು, ಗವರ್ನರ್ ವಿರುದ್ಧವಾಗಿ ಪ್ರೊಟೆಸ್ಟನ್ನು ಮಾಡ್ತಾರೆ. ಅದಕ್ಕೆ ನಾವು ಡಿವಿಷನಲ್ಲಲ್ಲಿ ಕಾರ್ಯಕ್ರಮಗಳ ಡಿವಿಷನ್ಗೊಂದು ಅಂತ ಹೇಳಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ಪ್ರಾರಂಭ ಮಾಡ್ತೀವಿ. ಜೊತೆಗೆ ನ್ಯಾಯಾಲಯದಲ್ಲೂ ಹೋರಾಟ ಮಾಡ್ತಕ್ಕಂಥದ್ದು ಮತ್ತು ಗವರ್ನರ್ ಅವರಿಗೆ ರೆಪ್ರೆಸೆಂಟ್ ಮಾಡೋವಂಥದ್ದು. ಇದೆಲ್ಲದಕ್ಕೂ ಆದಮೇಲೆ ಇದಕ್ಕೆ ಏನಾದರೂ ನಮಗೆ ಉತ್ತರ ಸಿಗಲಿಲ್ಲ ಅಂತ ಹೇಳಿದರೆ ರಾಷ್ಟ್ರಪತಿಗಳನ್ನು ನೋಡುವಂಥ ಕಾರ್ಯಕ್ರಮನೂ ಕೂಡ ನಾವು ಚಿಂತನೆಯನ್ನು ಮಾಡಿದ್ದೇವೆ.
ಅಲ್ಲ, ಈಗಾಗಲೇ ನಿನ್ನೆ ತಾವು ನೋಡಿದ್ರಿ ಅಂತ ಕಾಣಿಸುತ್ತೆ, ಆರ್ಗ್ಯುಮೆಂಟ್ ಮಾಡುವಾಗ ಅಭಿಷೇಕ್ ಸಿಂಘ್ವಿ ಅವರು ಅದನ್ನು ಮೆನ್ಷನ್ ಮಾಡಿದರು. ಕುಮಾರಸ್ವಾಮಿ ಅವ್ರ ಬಗ್ಗೆ, ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ, ಶಶಿಕಲಾ ಜೊಲ್ಲೆ ಅವ್ರ ಬಗ್ಗೆ ಮತ್ತು ನಿರಾಣಿ ಅವ್ರ ಬಗ್ಗೆ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಅವರಿಗೆಲ್ಲ ನೀವು ವರ್ಷಗಟ್ಟಲೆ ನೀವು ಪ್ರಾಸಿಕ್ಯೂಷನಿಗೆ ಪರ್ಮಿಷನ್ ಕೊಡದೆ ನನ್ನ ಕ್ಲಯಂಟಿಗೆ ನೀವು ಯಾಕೆ ಹಿಂಗೆ ತರಾತುರಿ ತೀರ್ಮಾನ ಮಾಡಿದ್ದೀರಿ ಅಂಥೇಳಿ ನೆನ್ನೆ ಆರ್ಗ್ಯುಮೆಂಟಲ್ಲಿ ಮಾಡಿದ್ದಾರೆ. ಆದ್ದರಿಂದ ಅದನ್ನು ನಾವು ಮುಂದೆ ರಾಷ್ಟ್ರಪತಿಗಳಿಗೆ ಹೋಗುವಾಗಲಿ ಅಥವಾ ಗವರ್ನರಿಗೆ ನಾವು ಹೋಗುವಾಗಲಿ ನಾವು ಅದನ್ನು ಮೆನ್ಷನ್ ಮಾಡ್ತೀವಿ.
ಯಡಿಯೂರಪ್ಪ ಅವ್ರದ್ದು ಇವತ್ತು ಕೇಸ್
ಅದೇ ಇವತ್ತು ಪಾಕ್ಸೋ ಕೇಸ್ ಇವತ್ತು ಬಂದಿದೆ. ನಮ್ಮ ವಕೀಲರು ಅಟೆಂಡ್ ಮಾಡ್ತಾರೆ, ಅಶೋಕ್ ನಾಯ್ಕ್ ಅವರು. ಮಾಡಿ ಏನು ತೀರ್ಮಾನ ಬರುತ್ತೆ ನೋಡೋಣ.
ಮೇಲ್ಮನವಿ ಹೋಗಕ್ಕೆ ಸಿದ್ಧತೆ ನಡೆಸಿದ್ದೀರಾ?
ಯಾವುದು
ಸುಪ್ರೀಂಗೆ ಏನಾದ್ರು ಮೇಲ್ಮನವಿ ಹೋಗ್ತೀರಾ ಸರ್?
ಪೋಕ್ಸೋ ಕೇಸಲ್ಲಿ ಏನಾದ್ರು
ಯಾವುದಕ್ಕೆ
ಸರ್ಕಾರದ ಪರವಾಗಿ ಬರ್ದೇ ಇದ್ರೆ ಸರ್?
ಯಡಿಯೂರಪ್ಪನವ್ರ ವಿಚಾರದಲ್ಲಿ.
ಅದನ್ನು ನೋಡೋಣ. ತೀರ್ಮಾನ ಬಂದಾದ್ಮೇಲೆ ತಾನೇ ಅದೆಲ್ಲ ಯೋಚನೆ ಬರೋದು. ಬರೋಕ್ಕೆ ಮುಂಚೆನೇ ನಾವು ಕುಲಾವಿ ಹೊಲ್ಸ್ಕೊಳಕ್ಕಾಗಲ್ಲ.